ಗೆಲ್ಲುತ್ತೇನೆಂದು ಬಂದವನು ಸೋಲಲು ಸಿದ್ಧನಿರಬೇಕು. The Ra Bendre. Good morning friends, welcome to A V R Education World. ಈ ವಿಡಿಯೋದಲ್ಲಿ ನಾನು ನಿಮಗೆ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮನೋವಿಜ್ಞಾನದಲ್ಲಿ ಪ್ರಮುಖವಾಗಿ ಐದು ವಿಧಾನಗಳಿವೆ. ಅವು ಯಾವ್ಯಾವಪ್ಪ ಅಂದರೆ ವೀಕ್ಷಣಾ ವಿಧಾನ, ಅಂತರಾವಲೋಕನ ವಿಧಾನ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ, ಮನೋವಿಶ್ಲೇಷಣಾ ವಿಧಾನ ಮತ್ತು ಕೊನೆಯದಾಗಿ ಸಮೀಕ್ಷಾ ವಿಧಾನ. ಇದರಲ್ಲಿ ಮೊದಲನೇದಾಗಿ ನಾವು ವೀಕ್ಷಣಾ ವಿಧಾನದ ಬಗ್ಗೆ ಹೇಳೋದಾದರೆ, ವೀಕ್ಷಣಾ ವಿಧಾನವನ್ನು ಅವಲೋಕನ ವಿಧಾನ ಅಂತಲೂ ಕೂಡ ಕರೀತಾರೆ. ಈ ಅವಲೋಕನ ವಿಧಾನ ಅಂತಂದ್ರೆ ಏನಪ್ಪ ಅಂದರೆ, ವ್ಯಕ್ತಿಯನ್ನು ವಿವಿಧ ಸನ್ನಿವೇಶದಲ್ಲಿ ಉದ್ದೇಶಪೂರ್ವಕವಾಗಿ ಅಧ್ಯಯನ ಮಾಡುವಂತಹ ವಿಧಾನವನ್ನು ನಾವು ಅವಲೋಕನ ವಿಧಾನ, ವೀಕ್ಷಣಾ ವಿಧಾನ ಅಂತ ಕರಿತೀವಿ. ಇದನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದರೆ ಜೆ ಬಿ ವ್ಯಾಟ್ಸನ್ ಅನ್ನೋರು ಈ ವೀಕ್ಷಣಾ ವಿಧಾನವನ್ನು ಪ್ರತಿಪಾದಿಸ್ತಾರೆ. ಈ ವೀಕ್ಷಣಾ ವಿಧಾನದಲ್ಲಿ ಪ್ರಮುಖವಾಗಿ ನಾಲ್ಕು ವಿಧಗಳು ಬರ್ತವೆ. ಅವು ಯಾವ್ಯಾವಪ್ಪ ಅಂದರೆ ಸ್ವಾಭಾವಿಕ ವಿಧಾನ, ನಿಯಂತ್ರಿತ ವೀಕ್ಷಣಾ ವಿಧಾನ, ಸಹಭಾಗಿತ್ವ ವೀಕ್ಷಣಾ ವಿಧಾನ ಮತ್ತು ಅಸಹಭಾಗಿತ್ವ ವೀಕ್ಷಣಾ ವಿಧಾನ ಅಂತ ನಾಲ್ಕು ವಿಧಗಳು ಬರ್ತವೆ. ಫ್ರೆಂಡ್ಸ್, ಇವು ಇದು ಟಿ ಇ ಟಿ ಪರ್ಪಸ್ಗಾಗಿ ತುಂಬ ಕ್ವಿಕ್ಕಾಗಿ ಸ್ಮ ಸ್ಮಾರ್ಟಾಗಿ ಶಾರ್ಟಾಗಿ ಮಾಡ್ಕೊಂಡಿರುವಂಥದ್ದು ಮಾಡಿರುವಂಥದ್ದು. ಇದು ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಎರಡನೇ ವಿಧಾನ ಯಾವುದಪ್ಪ ಅಂತಂದರೆ ಅಂತರಾವಲೋಕನ ವಿಧಾನ. ಅಂತರಾವಲೋಕನ ವಿಧಾನವನ್ನು ನಾವು ಸಿಂಹಾವಲೋಕನ ವಿಧಾನ ಅಂತಲೂ ಕೂಡ ಕರಿತೀವಿ. ಈ ಅಂತರಾವಲೋಕನ ಮೀನ್ಸ್ ಇಂಟ್ರಾಸ್ಪೆಕ್ಷನ್ ಅಂತ ಕರಿತೀವಿ. ಇಂಟ್ರಾಸ್ಪೆಕ್ಷನ್ ಅಂತಂದರೆ, ಇಂಟ್ರಾಸ್ಪೆಕ್ಷನ್ ಅನ್ನೋದು ಎರಡು ವರ್ಡ್ಗಳಿಂದಾಗಿದೆ. ಯಾವುದ್ಯಾವುದಪ್ಪ ಅಂದರೆ ಒಂದು ಇಂಟ್ರಾ ಮತ್ತು ಇನ್ನೊಂದು spection. Intra means within, spection means looking ಅಂತ, ಒಳಹೊಕ್ಕು ನೋಡುವುದು. ವ್ಯಕ್ತಿ ತನ್ನನ್ನು ತಾನು ಒಳಹೊಕ್ಕು ನೋಡುವುದು, ಅರಿಯುವುದು, ಆತ್ಮವಿಮರ್ಶೆ ಮಾಡಿಕೊಳ್ಳೋದು ಅಂತ ಕರಿತೀವಿ. ಆತ್ಮವಿಮರ್ಶೆ ಮಾಡಿಕೊಂಡು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳೋದನ್ನ ವ್ಯಕ್ತಿ ತನ್ನ ಅನುಭವಗಳನ್ನು ಪ್ರಜ್ಞಾವಸ್ಥೆಗೆ ತಂದು ತನ್ನ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತಹ ವಿಧಾನವನ್ನು ಅಂತರಾವಲೋಕನ ವಿಧಾನ, ಸಿಂಹಾವಲೋಕನ ವಿಧಾನ ಅಂತ ಕರಿತೀವಿ. ಇದನ್ನು ಪ್ರತಿಪಾದಿಸ್ತಾರೆ ಯಾರಪ್ಪ ಅಂತಂದರೆ ಇ ಬಿ ಟಿಚ್ನರ್ ಅಂದ್ ಅಂತ ಅನ್ನೋರು ಈ ಅಂತರಾವಲೋಕನ ವಿಧಾನವನ್ನು ಪ್ರತಿಪಾದಿಸ್ತಾರೆ.
ಇನ್ನು ಮೂರನೇದಾಗಿ ವ್ಯಕ್ತಿ ಅಧ್ಯಯನ. ವ್ಯಕ್ತಿ ಅಧ್ಯಯನ ಅಂದರೆ ಕೇಸ್ ಸ್ಟಡಿ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಅದನ್ನು ಕೇಸ್ ಸ್ಟಡಿ ಅಂತ ಕರಿತೀವಿ. ಕೇಸ್ ಎಂಬ ಪದಕ್ಕೆ ವ್ಯಾಪಕ ಅರ್ಥವಿದೆ ಫ್ರೆಂಡ್ಸ್. ಫಾರ್ ಎಕ್ಸಾಂಪಲ್ಲು, ಕಕ್ಷಿದಾರನ ಪರವಾಗಿ ವಾದಿಸುವಂತಹ ಲಾಯರ್ಗಳು, ತೀರ್ಪು ನೀಡಬೇಕಾದಂತಹ ನ್ಯಾಯಾಧೀಶರು ಮತ್ತು ಚಿಕಿತ್ಸೆ ಕೊಡಬೇಕಾದಂತಹ ವೈದ್ಯರು ಕೇಸ್ ಅಧ್ಯಯನ ಮಾಡಲೇಬೇಕಾಗುತ್ತೆ. ಈ ಈ ಹಿನ್ನೆಲೆಯಲ್ಲಿ ಕೇಸ್ ಎಂಬ ಪದಕ್ಕೆ ವ್ಯಾಪಕವಾದ ಅರ್ಥವಿದೆ. ಅಂದರೆ ಅದರ ಅರ್ಥ ಏನಪ್ಪ ಅಂತಂದರೆ, ಪರೀಕ್ಷೆಗೆ ಒಳಬೇಕು ಒಳಪಡಬೇಕಾದಂತಹ ವ್ಯಕ್ತಿ, ಸಮಸ್ಯೆಗೆ ಒಳಪಡ ಒಳಪಟ್ಟಿರುವಂತಹ ವ್ಯಕ್ತಿ ಎಂಬ ಅರ್ಥವನ್ನು ನೀಡುತ್ತೆ. ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿ ಅಂದರೆ ಏನಪ್ಪ ಅಂದರೆ, ಸಮಸ್ಯಾತ್ಮಕ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತಹ ನಿರ್ದಿಷ್ಟ ಸಮಸ್ಯೆಗಳನ್ನು ಅಧ್ಯಯನ ಮಾಡೋದು, ಅವರ ವರ್ತನೆಗಳಿಗೆ ದೋಷಗಳನ್ನು ದೋಷ ವರ್ತನೆಯ ದೋಷಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚೋದು, ಕಾರಣಗಳನ್ನು ಪತ್ತೆ ಹಚ್ಚಿ ಅದಕ್ಕೆ ನಿವಾರಣೋಪಾಯಗಳನ್ನು ಸೂಚಿಸೋದು. ಇದಕ್ಕೆ ಏನಂತ ಕರಿತೀವಪ್ಪ ಅಂದರೆ ಕೇಸ್ ಸ್ಟಡಿ ಅಂತ ಕರಿತೀವಿ. ಅಂದರೆ ವ್ಯಕ್ತಿಯ ಬಗ್ಗೆ ಆಳವಾಗಿ ಅಧ್ಯಯನ ಮಾಡುವಂತಹ ವಿಧಾನವನ್ನು ಕೇಸ್ ಸ್ಟಡಿ ಅಂತ ಕರಿತೀವಿ. ಇದು ಈ ಕೇಸ್ ಸ್ಟಡಿನ ಯಾರಿಗೆ ಅಪ್ಲೈ ಮಾಡ್ತೀವಪ್ಪ, ಯಾರ ಯಾರ ಬಗ್ಗೆ ಇದನ್ನು ಅಧ್ಯಯನ ಮಾಡ್ತೀವಿ ಅಂತಂದರೆ, ಅಶಿಸ್ತಿನ ಮಗು ಮಗು ಒಂದು ಮಗು ಅಶಿಸ್ತಿನಿಂದ ನಡ್ಕೋತಾ ಇದೆ ಅಂತಂದರೆ ಅದಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಮಗುವಿನ ಹಿನ್ನೆಲೆಯನ್ನು ನಾವು ಕೇಸ್ ಸ್ಟಡಿ ಮಾಡ್ತೀವಿ. ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ ಮಕ್ಕಳುಗಳು, ಬಾಲಾಪರಾಧಿಗಳು, ಸಮಸ್ಯಾತ್ಮಕ ಮಕ್ಕಳನ್ನು ಸಮಸ್ಯಾತ್ಮಕ ಮಕ್ಕಳು, ಇವರೆಲ್ಲರ ಬಗ್ಗೆ ಅಧ್ಯಯನ ಮಾಡಬೇಕು ಅಂದರೆ ನಾವು ಯೂಸ್ ಮಾಡೋಂತಹ ವಿಧಾನ ಯಾವುದಪ್ಪ ಅಂತಂದರೆ ವ್ಯಕ್ತಿ ಅಧ್ಯಯನ, ಕೇಸ್ ಸ್ಟಡಿನ ಯೂಸ್ ಮಾಡಿ ಈ ಮಗು ಯಾಕೆ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಮತ್ತು ಇದು ಬಾಲ್ಯದಲ್ಲೇ ಅಪರಾಧ ಮಾಡೋಕ್ಕೆ ಕಾರಣಗಳೇನು ಅಂತ ಆ ಮಗುವಿನ ಬಗ್ಗೆ ಸ್ಟಡಿ ಮಾಡಿ, ಆ ಮಗುವಿನ ಸಮಸ್ ನಿರ್ದಿಷ್ಟ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ, ಅವನ ವರ್ತನೆಗೆ ವರ್ತನೆಯಲ್ಲಿ ಇರುವಂತಹ ದೋಷಗಳಿಗೆ ಏನು ಕಾರಣ ಅನ್ನೋದನ್ನ ಪತ್ತೆ ಹಚ್ಚಿ ಅದಕ್ಕೆ ನಿವಾರಣೋಪಾಯಗಳನ್ನು ನಿವಾ ಅದಕ್ಕೆ ಅದಕ್ಕೆ ಏನು ಮಾಡಿದ್ರೆ ಅದು ನಿವಾರಣೆ ಆಗುತ್ತೆ, ಆ ಸಮಸ್ಯಾತ್ಮಕ ವ್ಯಕ್ತಿಗೆ ನಾವು ಯಾವ ರೀತಿ ನಿವಾರಣೆ ನಿವಾರಣೋಪಾಯಗಳನ್ನ ಸೂಚಿಸೋದ್ರಿಂದ ಅವನು ಅದರಿಂದ ಹೊರಗಡೆ ಬರ್ತಾನೆ ಅಂತ ಅನ್ನೋದನ್ನ ಸ್ಟಡಿ ಮಾಡೋದಕ್ಕೆ ನಾವು ಯಾವುದನ್ನು ಯೂಸ್ ಮಾಡ್ತೀವಪ್ಪ ಅಂತಂದರೆ ವ್ಯಕ್ತಿ ಅಧ್ಯಯನವನ್ನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ಈ ವ್ಯಕ್ತಿ ಅಧ್ಯಯನವನ್ನು ಪ್ರತಿಪಾದಿಸಿದವ್ರು ಯಾರಪ್ಪ ಅಂದರೆ ಡಿ ಎಫ್ ಡಿ ಬುಕ್ಸ್ ಅನ್ನೋರು ವ್ಯಕ್ತಿ ಅಧ್ಯಯನವನ್ನು ಪ್ರತಿಪಾದಿಸ್ತಾರೆ. ಇಲ್ಲಿ ನೀವು ಶಾರ್ಟಾಗಿ ನೆನ್ಪಿಟ್ಕೋಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ವೀಕ್ಷಣಾ ವಿಧಾನ, ವೀಕ್ಷಣಾ ವಿಧಾನವನ್ನು ಅವಲೋಕನ ವಿಧಾನ ಅಂತಲೂ ಕರಿತೀವಿ. ಅದನ್ನು ಪ್ರತಿಪಾದಿಸಿದವ್ರು ಯಾರಪ್ಪ ಅಂತಂದರೆ ಜೆ ಬಿ ವ್ಯಾಟ್ಸನ್ ಅವರು. ಅದಕ್ಕೆ ನೀವು ಶಾರ್ಟಾಗಿ ಆ ವಿಧಾನ ಮತ್ತು ಆ ಪ್ರವರ್ತಕರನ್ನ ನೆನ್ಪಿಟ್ಕೋಬೇಕು ಅಂದರೆ ನೀವು ಯಾವ ರೀತಿ ನೆನ್ಪಿಟ್ಕೋಬೋದು ಅಂದರೆ, ಈಗ ಅವಲೋಕನ ವಿಧಾನ, ಅವಲೋಕನ ವಿಧಾನವನ್ನು ಅವಲೋಕನ ಆಲ್ಫಾಬಿಟ್ ಆಲ್ಫಾಬಿಟ್ಸ್ ಪ್ರಕಾರ ಆಲ್ಫಾಬೆಟ್ ಪ್ರಕಾರ ನೆನ್ಪಿಟ್ಕೋಬೋದು. ಅವಲೋಕನ ಆ ಅಂದರೆ ಎ ಎ ಇದ್ದ ಪ್ರತಿಪಾದಕರು ಯಾರಪ್ಪ ಅಂತಂದರೆ ವ್ಯಾಟ್ಸನ್, ವಿ ಎ ವಿ ಅಂತ ನೆನ್ಪಿಟ್ಕೋಬೋದು. ಈಗ ನೀವು ಎ ಎ ಇಂದ ಶುರುವಾಗುವಂಥ ಲೆಟರಿಂದ ಶುರುವಾಗುವಂತಹವರು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನ ಹೆಸ್ರು ಇರ್ಬೋದು. ಆ ಥರ ನಿಮ್ಮ ಹೆಸರು ಮತ್ತು ನಿಮ್ಮ ಫ್ರೆಂಡ್ಸ್ ಹೆಸ್ರನ್ನ, ಇಲ್ಲ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಹೆಸರು, ನಿಮ್ಮ ಅಕ್ಕ ತಂಗಿಯವ್ರ ಹೆಸರು, ಈ ಥರ ನಿಮ್ಮ ನಿಮ್ಮ ಗೊತ್ತಿರೋಂತಹ ನಿಮ್ಮ ಕ್ಲೋಸ್ ಆಗಿರೋಂತಹ ಅವರ ಲೆಟರ್ಗಳಿಂದ ಈ ಈ ಪ್ರವರ್ತಕರು ಮತ್ತು ವಿಧಾನಗಳನ್ನು ಈಸಿಯಾಗಿ ನೆನ್ಪಿಟ್ಕೋಬೋದು. ಈಗ ವೀಕ್ಷಣಾ ವಿಧಾನವನ್ನು, ಅವಲೋಕನ ವಿಧಾನವನ್ನು ಯಾವ ರೀತಿ ನೆನ್ಪಿಟ್ಕೋಬೋದು ಅಂದರೆ ಎ ವಿ ಅಂತ ನೆನ್ಪಿಟ್ಕೋಬೋದು. ಮತ್ತು ಅಂತರಾವಲೋಕನ ವಿಧಾನವನ್ನು ಯಾವ ರೀತಿ ನೆನ್ಪಿಟ್ಕೋಬೋದು ಅಂತಂದರೆ ಅಂತರಾವಲೋಕನ ಆ ಎ ಯಾರಪ್ಪ ಇದನ್ನು ಪ್ರತಿಪಾದಿಸ್ತಾರು ಅಂದರೆ ಟಿಚ್ನರ್ ಅವರು, ಅದನ್ನು ಎ ಟಿ ಅಂತ ನೆನ್ಪಿಟ್ಕೋಬೋದು. ನೆಕ್ಸ್ಟ್ ವ್ಯಕ್ತಿ ಅಧ್ಯಯನವನ್ನು, ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಡಿ ಎಫ್ ಟಿ ಬುಕ್ಸ್ ಅವರು. ಅದನ್ನು ನೀವು ವ್ಯಕ್ತಿ ಅಧ್ಯಯನ, ವ್ಯಕ್ತಿ ವಿ ಬುಕ್ಸ್ ಅಲ್ವಾ, ಅದನ್ನು ಪ್ರತಿಪಾದಿಸಿದವರು ಡಿ ಎಫ್ ಟಿ ಬುಕ್ಸ್ ಅವರಲ್ವಾ, books means B B V B ಅಂತ ನೆನ್ಪಿಟ್ಕೋಬೋದು. ಮತ್ತು ನಾಲ್ಕನೇದಾಗಿ ಪ್ರಾಯೋಗಿಕ ವಿಧಾನ ಅಂದರೆ ಎಕ್ಸ್ಪೆರಿಮೆಂಟಲ್ ಮೆಥಡು. ಈ ಎಕ್ಸ್ಪೆರಿಮೆಂಟಲ್ ಮೆಥಡ್ ಅಂದರೆ ಏನಪ್ಪ ಅಂದರೆ ವ್ಯಕ್ತಿಯ ಸಮಸ್ಯೆಗಳಿಗೆ ವಸ್ತುನಿಷ್ಠವಾಗಿ, ವ್ಯಕ್ತಿಯ ವರ್ತನೆಯನ್ನು ವಸ್ತುನಿಷ್ಠವಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತಹ ವಿಜ ವಿಧಾನವನ್ನು ಪ್ರಾಯೋಗಿಕ ವಿಧಾನ ಅಂತ ಕರಿತೀವಿ. ಇಲ್ಲಿ ಸ್ವತಂತ್ರವಾಗಿರುವಂಥ ಚರಾಂಶದ ಪ್ರಭಾವವನ್ನು ಅದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಪರಿಶೀಲಿಸಿ ಅದನ್ನು ವೈಜ್ಞಾನಿಕ ವಿಧಾನದಿಂದ ಪತ್ತೆ ಹಚ್ಚೋದನ್ನ ನಾವು ಪ್ರಾಯೋಗಿಕ ವಿಧಾನ ಅಂತ ಕರಿತೀವಿ. ಈ ಪ್ರಾಯೋಗಿಕ ವಿಧಾನದಲ್ಲಿ ಈ ಆ ಪ್ರಯೋಗದಲ್ಲಿ ಪ್ರಯೋಗಕರ್ತನು ಸ್ವತಂತ್ರ ಚರಾಂಶವನ್ನು ಬದಲಾಯಿಸಿ ಪರಿಶೀಲಿಸ್ತಾನೆ. ಈ ಪ್ರಾಯೋಗಿಕ ವಿಧಾನದಲ್ಲಿ ಮೂರು ಚರಾಂಶಗಳು ಬರ್ತವೆ. ಯಾವ್ಯಾವಪ್ಪ ಅಂದರೆ ಸ್ವತಂತ್ರ ಚರಾಂಶ, ಅಸಂಗತ ಚರಾಂಶ ಮತ್ತು ಪರತಂತ್ರ ಚರಾಂಶ ಅಂತ. ಸ್ವತಂತ್ರ ಚರಾಂಶ ಅಂದರೆ ಬಹುಮಾನ ಮತ್ತು ಶಿಕ್ಷೆ. ಬಹುಮಾನ ಮತ್ತು ಶಿಕ್ಷೆ ಹೇಗಪ್ಪ ಅಂದರೆ, ಮಗುಗೆ ಬಹುಮಾನವನ್ನು ಕೊಟ್ಟರೆ ಅದರಲ್ಲಿ ಶಿಸ್ತು ಉಂಟಾಗುತ್ತೆ. ಮತ್ತು ಇನ್ನೊಂದು ರೀತಿ ಶಿಕ್ಷೆಯನ್ನು ಕೊಟ್ಟರೂ ಸಹ ಶಿಸ್ತು ಉಂಟಾಗುತ್ತೆ. ಇದನ್ನು ನಾವು ಸ್ವತಂತ್ರ ಚರಾಂಶ ಅಂತ ಕರಿತೀವಿ. ಅಸಂಗತ ಚರಾಂಶ ಅಂತಂದರೆ ವಯಸ್ಸು, ಲಿಂಗ, ಬುದ್ಧಿಶಕ್ತಿ, ಪರಿಸರ ಇದ್ರ ಮೇಲೆಲ್ಲ ಇದ್ರ ಮೇಲೂ ಸಹ ಈ ಅಸಂಗತ ಚರಾಂಶ ಡಿಪೆಂಡ್ ಆಗಿರುತ್ತೆ. ಮತ್ತು ಪರತಂತ್ರ ಚರಾಂಶ ಅಂತ ಅಂದರೆ, ಪರತಂತ್ರ ಚರಾಂಶ ಯಾವ್ಯಾವುದಪ್ಪ ಅಂತಂದರೆ ಈ ಶಿಸ್ತು ಮತ್ತು ಪರೀಕ್ಷಾ ಫಲಿತಾಂಶ, ಇದನ್ನು ಪರತಂತ್ರ ಚರಾಂಶ ಅಂತ ಕರಿತೀವಿ. ಈಗ ಬುದ್ಧಿಶಕ್ತಿ ನೀವು ಫಾರ್ ಎಕ್ಸಾಂಪಲ್ಲು ಒಂದು ಏಯ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ದು ಶೈಕ್ಷಣಿಕ ಸಾಧನೆ ಮೇಲೆ ಅಂದರೆ ಅವನ ಬುದ್ಧಿಶಕ್ತಿಯನ್ನು ಅಧ್ಯಯನ ಮಾಡೋಕ್ಕೆ ಪ್ರಯತ್ನಿಸಿದ್ರೆ ಅಲ್ಲಿ ಯಾವುದ್ರ ಪ್ರಭಾವವನ್ನು ನಾವು ಅಧ್ಯಯನ ಮಾಡಬೇಕಾಗಿದೆಯೋ ಅದನ್ನು ಸ್ವತಂತ್ರ ಚರಾಂಶ ಅಂತ ಕರಿತೀವಿ. ಯಾವುದ್ರ ಮೇಲೆ ಪ್ರಭಾವ ಬೀರ್ತಿದೆಯೋ ಅದನ್ನು ಪರತಂತ್ರ ಚರಾಂಶ ಅಂತ ಕರಿತೀವಿ. ಆಯಿತಾ? ಈ ಪ್ರಾಯೋಗಿಕ ವಿಧಾನದಲ್ಲಿ ಎರಡು ಗುಂಪುಗಳು ಬರ್ತವೆ. ಒಂದು ಪ್ರಾಯೋಗಿಕ ಗುಂಪು ಮತ್ತು ಇನ್ನೊಂದು ನಿಯಂತ್ರಿತ ಗುಂಪು. ಈ ಪ್ರಾಯೋಗಿಕ ಗುಂಪಲ್ಲಿ ಹೇಗಪ್ಪ ಅಂದರೆ, ಈಗ ಮಗು ಇರುತ್ತೆ. ನಾನು ಆಗಲೇ ಹೇಳಿದಾಗೆ ಮಗುಗೆ ಬಹುಮಾನವನ್ನು ಕೊಟ್ಟರೂ ಸಹ ಮಗು ಖುಷಿಯಾಗಿ ನನಗೆ ಬಹುಮಾನ ಕೊಟ್ಟರು ಅನ್ನೋ ಥರ ಖುಷಿಯಾಗಿ ಕೂಡ ಶಿಸ್ತನ್ನು ಕಲಿಬೋದು. ಮತ್ತು ಈ ನಿಯಂತ್ರಿತ ಗುಂಪು ನಿಯಂತ್ರಿತ ಗುಂಪು ಹೇಗಪ್ಪ ಅಂದರೆ, ಮಗುಗೆ ಶಿಕ್ಷೆ ನೀಡಿದ್ರೂ ಸಹ ಅದು ಶಿಸ್ತನ್ನು ಕಲಿಬೋದು. ಓ, ನನಗೆ ಈ ಥರ ಪನಿಷ್ಮೆಂಟ್ ಕೊಡ್ತಾರೆ, ಆದ್ದರಿಂದ ನಾನು ಡಿಸಿಪ್ಲಿನ್ನ ಕಲ್ತ್ಕೊಬಿಡ್ಬೇಕು ಅನ್ನೋ ಥರ ಮಗು ಮನಸ್ಸಲ್ಲಿ ಬರುತ್ತೆ. ಅದನ್ನು ನಿಯಂತ್ರಿತ ನಿಯಂತ್ರಿಸಿ ಶಿಸ್ತನ್ನು ಕಲಿಸ್ತೀವಿ. ಕಲಿಸೋದ್ರಿಂದ ಅದನ್ನು ನಿಯಂತ್ರಿತ ಗುಂಪು ಅಂತ ಕರೀತಾರೆ. ಎಕ್ಸ್ಪಿರಿಮೆಂಟಲ್ ಗ್ರೂಪ್ ಹೇಗಪ್ಪ, ಪ್ರಾಯೋಗಿಕ ಗುಂಪು ಹೇಗಪ್ಪ ಅಂತಂದರೆ ಮಗುಗೆ ಬಹುಮಾನವನ್ನು ನೀಡಿ ಕೂಡ ಶಿಸ್ತನ್ನು ಕಲಿಸ್ಬೋದು ಅನ್ನೋ ಥರ ತಿಳಿಸ್ಕೊಡುತ್ತೆ. ಪ್ರಾಯೋಗಿಕ ವಿಧಾನವನ್ನು ಯಾವ ರೀತಿ ನೆನ್ಪಿಟ್ಕೋಬೋದಪ್ಪ ಅಂತ ಅಂದರೆ, ಈ ಪ್ರಾಯೋಗಿಕ ವಿಧಾನವನ್ನು ಪ್ರತಿಪಾದಿಸಿದವರು ಯಾರು ಅಂದರೆ ವಿಲ್ಹೆಲ್ಮ್ ವೂಂಟ್ರವರು ಈ ಪ್ರಾಯೋಗಿಕ ವಿಧಾನವನ್ನು ಪ್ರತಿಪಾದಿಸ್ತಾರೆ. ಇದನ್ನು ಯಾವ ರೀತಿ ನೆನ್ ನೆನ್ಪಿಟ್ಕೋಬೋದು ಲೆಟರ್ಸಲ್ಲಿ ಅಂತಂದರೆ, ಪ್ರಾಯೋಗಿಕ ಪಿ ಅಂತ ತಗೊಂಡಿದ್ದೀನಿ ನಾನು. ಇದನ್ನು ಪ್ರತಿಪಾದಿಸಿದವರು ವಿಲ್ಹೆಲ್ಮ್ ವೂಂಟ್ ಅವರಾಗಿರೋದ್ರಿಂದ ವಿಲ್ಮ್ ಹೆ ವಿಲ್ಮ್ ಅಲ್ವಾ, ಅಂದರೆ ವಿ ಪಿ ವಿ ಅಂತ ನಾನು ನೆನ್ಪಿಟ್ಕೊ ನೆನ್ಪಿಟ್ಕೊಳ್ಳೋಕೆ ಈಸಿ ಆಗಲಿ ಅಂತ ಶಾರ್ಟಾಗಿ ಪಿ ವಿ ಅಂತ ಇಟ್ಕೊಂಡಿದ್ದೀನಿ ನಾನು. ನಮ್ಮ ಅಮ್ಮಂದು ಮತ್ತು ನಂದು ಇನ್ಶಿಯಲ್ ಸೇರಿಸಿ ಜೊತೆಗೆ ಪಿ ವಿ ಅಂತ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾಲ್ಕನೇದಾಗಿ ಮನೋವಿಶ್ಲೇಷಣಾ ವಿಧಾನ ಬರುತ್ತೆ. ಈ ಮನೋವಿಶ್ಲೇಷಣಾ ವಿಧಾನವನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದರೆ ಸಿಗ್ಮಂಡ್ ಫ್ರಾಯ್ಡ್ ಅನ್ನೋರು ಈ ಮನೋವಿಶ್ಲೇಷಣಾ ವಿಧಾನವನ್ನು ಪ್ರತಿಪಾದಿಸ್ತಾರೆ. ಇದನ್ನು ನೀವು ಯಾವ ರೀತಿ ತಗೋಬೋದು ಇನ್ಶಿ ಲೆಟರ್ ಪ್ರಕಾರ ಅಂದರೆ, ಮನೋವಿಶ್ಲೇಷಣಾ ವಿಧಾನ ಆಗಿರೋದ್ರಿಂದ ಎಮ್ ಅಂತ ತಗೊಂಡಿದ್ದೀನಿ ನಾನು. ಸಿಗ್ಮಂಡ್ ಫ್ರಾಯ್ಡ್ ಅವರು ಆಗಿರೋದ್ರಿಂದ ಪ ಪ್ರವರ್ತಕರು ಅದನ್ನು ಸಿಗ್ಮಂಡ್ ಅಲ್ ಫ್ರಾಯ್ಡ್ ಅಲ್ವಾ, ಅದಕ್ಕೆ ಎಸ್ ಅಂತ ತಗೊಂಡಿದ್ದೀನಿ. ಅಂದರೆ ಎಮ್ ಎಸ್ ಅಂತ ತಗೋತೀನಿ.
ಈ ಮನೋವಿಶ್ಲೇಷಣಾ ವಿಧಾನ ಅಂತಂದರೆ ಏನು ಅಂದರೆ, ವ್ಯಕ್ತಿಯನ್ನು ಅರೆಪ್ರಜ್ಞೆಗೆ ಕೊಂಡೊಯ್ದು ಅಧ್ಯಯನ ಮಾಡುವಂತಹ ವಿಜ್ಞಾನ. ಅಂದರೆ ವ್ಯಕ್ತಿಗೆ ಈ ಕಡೆ ಪೂರ್ಣವಾಗಿ ಪ್ರಜ್ಞೆನೂ ಇರೋದಿಲ್ಲ, ಆ ಕಡೆ ಪೂರ್ಣವಾಗಿ ಪ್ರಜ್ಞೆನೂ ಕೂಡ ಹೋಗಿರೋದಿಲ್ಲ. ಪ್ರಜ್ಞೆ ಅರೆ ಪ್ರಜ್ಞೆ ಅಂದರೆ ಅರ್ಧ ಪ್ರಜ್ಞೆ ಇರೋ ಥರ ಇರುತ್ತೆ, ಅರ್ಧ ಪ್ರಜ್ಞೆ ಇಲ್ಲದೆ ಇರೋ ಥರ ಇರುತ್ತೆ. ಹಂಗೆ ಅರೆ ಪ್ರಜ್ಞೆಗೆ ವ್ಯಕ್ತಿಯನ್ನು ಕೊಂಡೊಯ್ದು ಅಧ್ಯಯನ ಮಾಡುವಂತಹ ವಿಧಾನವನ್ನು ಮನೋವಿಶ್ಲೇಷಣಾ ವಿಧಾನ ಅಂತ ಕರಿತೀವಿ. ಈ ವಿಧಾನದಲ್ಲಿ ಕನಸನ್ನು ವಿಶ್ಲೇಷಣೆ ಮಾಡಲಾಗುತ್ತೆ. ಅಂದರೆ ನೀವು ಯಾವುದೋ ಒಂದು ಕನಸು ಕಾಣ್ತಿದ್ದು ಕಂಡಿದ್ದೀರಾ ಅಂತಂದರೆ ಆ ಕನಸನ್ನು ಕೂಡ ಈ ವಿಧಾನದಲ್ಲಿ ವಿಶ್ಲೇಷಣೆ ಮಾಡ್ಬೋದು. ಇದು ಈ ಮನೋವಿಶ್ಲೇಷಣಾ ವಿಧಾನ ಯಾವುದರ ಆಧಾರಿತ ಮೇಲೆ ಆಧಾರಿತವಾಗಿದೆ ಅಂತಂದರೆ ಮಂಪರು ಪರೀಕ್ಷೆಯ ಮೇಲೆ ಆಧಾರಿತವಾಗಿದೆ. ಈ ವ್ಯಕ್ತಿಯಲ್ಲಿ ಪ್ರಜ್ಞಾವಸ್ಥೆ, ಅರೆ ಪ್ರಜ್ಞಾವಸ್ಥೆ ಮತ್ತು ಅಪ್ರಜ್ಞಾವಸ್ಥೆ ಎಂಬ ಮೂರು ಮಾನಸಿಕ ಕ್ರಿಯೆ ಕ್ರಿಯೆಗಳಿವೆ. ಮೂರು ಮಾನಸಿಕ ಕ್ರಿಯೆಗಳು ಯಾವ್ಯಾವ ಹೇಳಿ? ಪ್ರಜ್ಞಾವಸ್ಥೆ, ಅರೆಪ್ರಜ್ಞಾವಸ್ಥೆ ಮತ್ತು ಅಪ್ರಜ್ಞಾವಸ್ಥೆ ಅನ್ ಅನ್ನುವಂತಹ ಮೂರು ಮಾನಸಿಕ ಕ್ರಿಯೆಯ ಹಂತಗಳಿರ್ತವೆ. ಈ ಮೂರು ಮಾನಸಿಕ ಕ್ರಿಯೆಗಳ ಹಂತಗಳಿವೆ ಅಂತ ಪ್ರತಿಪಾದಿಸ್ತಾರೆ ಯಾರು ಅಂದರೆ ಅದೇ ಇವು ಸಿಗ್ಮಂಡ್ ಫ್ರಾಯ್ಡ್ರವರೇ ಇದನ್ನು ಕೂಡ ಪ್ರತಿಪಾದಿಸ್ತಾರೆ. ಈ ಪ್ರ ಇದರಲ್ಲಿ ಪ್ರಜ್ಞಾವಸ್ಥೆ ಅಂದರೆ ಏನಪ್ಪ ಅಂದರೆ ಕಾನ್ಷಿಯಸ್ನೆಸ್ಸು. ಕಾನ್ಷಿಯಸ್ನೆಸ್ ಅಂದರೆ ನಿಮ್ಮ ಮನಸ್ಸು, ನಿಮ್ಮ ಮಾ ನಿಮ್ಮ ಮಾನಸಿಕ ಸ್ಥಿತಿ ಏನಾಗಿರುತ್ತೆ ಅಂದರೆ ಸುತ್ತಮುತ್ತಲಿರುವಂತಹ ಎಲ್ಲ ಪ್ರಚೋದನೆಗಳಿಗೂ ಸಹ ಸ್ಪಂದಿಸ್ತಾ ಇರುತ್ತೆ. ಅವರು ಏನಾದರೂ ಹೇಳ್ತಾ ಇರಲಿ, ಏನಾದರೂ ಮಾ ಏನಾದ್ರೂ ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರಲಿ, ಅದನ್ನೆಲ್ಲದಕ್ಕೂ ನಿಮ್ಮ ಮನಸ್ಸು ಸ್ಪಂದಿಸ್ತಾ ಇರುತ್ತೆ. ಮತ್ತು ಎರಡನೇದಾಗಿ ಅರೆ ಪ್ರಜ್ಞಾವಸ್ಥೆ ಅಂತಂದರೆ ಸಬ್ ಕಾನ್ಷಿಯಸ್ನೆಸ್ಸು. ಸಬ್ ಕಾನ್ಷಿಯಸ್ನೆಸ್ ಅಂದರೆ ಏನು ಅಂದರೆ ಒಂದೇ ಒಂದು ಪ್ರಚೋದನೆಗೆ ಮಾತ್ರ ಸ್ಪಂದಿಸೋ ಸ್ಪಂದಿಸೋ ಥರ ಇರುತ್ತೆ ನಿಮ್ಮದು ನಿಮ್ಮ ಮಾನಸಿಕ ಸ್ಥಿತಿ. ಅದು ಮತ್ತು ಅಪ್ರಜ್ಞಾವಸ್ಥೆ, ಅನ್ಕಾನ್ಷಿಯಸ್ನೆಸ್ ಅಂದರೆ ನೀವು ನಿಮ್ಮ ಮಾನಸಿಕ ಸ್ಥಿತಿ ಯಾವುದೇ ಪ್ರಚೋದನೆಗೆ ಕೂಡ ಸ್ಪಂದಿಸೋದಿಲ್ಲ, ಅದನ್ನು ಅಪ್ರ ಅಪ್ರಜ್ಞಾವಸ್ಥೆ, ಅನ್ಕಾನ್ಷಿಯಸ್ನೆಸ್ ಅಂತ ಕರಿತೀವಿ. ಮತ್ತು ಕೊನೆಯದಾಗಿ ಸಮೀಕ್ಷಾ ವಿಧಾನ. ಸಮೀಕ್ಷಾ ವಿಧಾನ ಅಂದರೆ ಸರ್ವೆ ಮೆಥಡ್. ಸರ್ವೆ ಮೆಥಡ್ ಅಂದರೆ ಏನಪ್ಪ ಅಂದರೆ ದತ್ತಾಂಶಗಳನ್ನು ಸಂಗ್ರಹಿಸೋದು ಮತ್ತು ಅದರ ಅರ್ಥ ವಿವರಣೆಗಳ ವಿವರಣೆಗಳನ್ನು ಒಳಗೊಂಡಿರುತ್ತೆ. ಈ ದತ್ತಾಂಶಗಳನ್ನ ಸಂಗ್ರಹಿಸಿರ್ತೀರಲ್ಲ, ಅದರ ಆ ಅರ್ಥ ವಿವರಣೆಗಳನ್ನು ಒಳಗೊಂಡಿರುತ್ತೆ. ಯಾವುದ್ರ ಏನು ಸಂಗ್ರಹಿಸೋದು ಅಂತಂದರೆ ಈಗ ವ್ಯಕ್ತಿಗಳ ಆಸಕ್ತಿ ಮನೋಭಾವಗಳನ್ನು ಸಂಗ್ರಹಿಸೋದು. ಅವ್ರಿಗೆ ಏನು ಆಸಕ್ತಿ ಇರುತ್ತೆ, ಅವ್ರ ಮನೋಭಾವಗಳೇನು ಅನ್ನೋದನ್ನೆಲ್ಲನೂ ಸಂಗ್ರಹಣೆ ಮಾಡಿ ಅದನ್ನು ವಿಶ್ಲೇಷಣೆ ಮಾಡುವಂಥದ್ದು. ಉದಾಹರಣೆಗೆ ಪ್ರಶ್ನಾವಳಿಗಳು, ಸಂದರ್ಶನ, ದೂರವಾಣಿ ಮೂಲಕ ಸಮೀಕ್ಷೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಸಮೀಕ್ಷಾ ವಿಧಾನದಲ್ಲಿ ಸರ್ವೆ ಮೆಥಡಲ್ಲಿ ಬರ್ತವೆ. ಈ ಹಿಂದಿನ ತರಗತಿಲಿ ನಾನು ನಿಮಗೆ ವಿಧಾನಗಳ ಮನೋ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಏನಾದ್ರೂ ಡೌಟ್ಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಯಾವ ರೀತಿ ಈ ಮೆಥಡ್ಗಳನ್ನ ನೆನಪಲ್ಲಿ ಇಟ್ಕೋಬೋದು ಅಂತ ನನ್ನದೇ ಆದಂಥ ಶಾರ್ಟ್ಕಟ್ ಮೆಥಡಲ್ಲಿ ಲೆಟರ್ಸ್ಗಳನ್ನ ಇಟ್ಕೊಂಡು ಬೇಗ ನೆನಪಾಗಲಿ ಈಸಿಯಾಗಿ ಅನ್ನೋ ಥರ ಈ ಥರ ನೆನಪಿಟ್ಕೊಂಡಿದ್ದೀನಿ. ನೀವು ನಿಮಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ಲೆಟರ್ಸಲ್ಲಿ ಈ ವಿಧಾನಗಳು ಮತ್ತು ಪ್ರತಿಪಾದಕರುಗಳ ಹೆಸರುಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you friends.